ಕುಂತ ಸಭಾದಾಗ ಕೈಯ ಮುಗದು ನಾನು ಮಾಡುತ್ತೀನಿ ಒಂದಹನ, ಕತಿ ಒಂದು ಹೇಳತೀನಿ ನಹನ, ಎಲ್ಲರೂ ಕೇಳರಿ ಬೈಯಹನ, ಹಾ ಹಾ ಲಕ್ಷ್ಯವಿಟ್ಟು ಜನ.
ಒಂದು ಊರಗ ತಾಯಿ ಮಗ ಇದ್ದಾರು ಪ್ರೀತಿಮಾನ, ಮಗ ಇದ್ದ ಜೀವಕ್ಕೆ ನಯಚೇನ, ಬಡುತನ ಹಿಟ್ಟಿದ ಭಗವಾನ, ಸುಖದ ಜೀವನ.
ಮಗನ ಮ್ಯಾಲ ತಾಯಿ ಒಂದು ಕಟ್ಯಾಳ ಕನಸನ್ನ, ನನ್ನ ಮಗ ಮುಂದ ಒಂದು ದೀನ ಬೆಳೆದು ನೌಕರಿ ಮಾಡುತ್ತಾನ, ಉಲ್ಲಾಸ ಹೆಚ್ಚಿನ.
ಸಾಲಿಗೆ ಹೋಗುತ್ತಾನ ಮಗ ದಿನ ದಿನ ಓದಿಸಬೇಕು ನಾನ ಅಂತ ಮನಸ್ಸಿಗೆ ತಿಳಿದಳತಾನ, ಮುಂದ ನನಗ ಹಸಾರಿ ಆಗೋತಾನ ನನ್ನ ಮುದ್ದು ಮೋಹನ.
ಕೂಲಿ ನಾಲಿ ಮಾಡಿ ಹಣ ಗಳಿಸಿ ತಂದು ಕೊಡುತ್ತಳ ಮಗನನ್ನ, ಹುಷಾರಿ ಹೋಗಿ ಬಾರೋ ಮಗನ, ಸಾಲಿಗೋಗಿ ಬರುತ್ತನ ದಿನ ದಿನ, ಬಸ್ಸಿಗೋಗಿ ತಹನ.
ಬೆಳದ ನಿಂತ ಮಗನ ಮೈಯಗ ಹರ್ಯ ತುಂಬಿತವನ, ಗುಣಗಳು ಕೆಟ್ಟು ಹೋಯಿತಣ್ಣ, ತಾಯಿಯ ಕನಸು ಒಡಿತಣ್ಣ, ಮುಂದ ಕೆಳರಿ ಜಾನ.
ಅದೇ ಸಾಲ್ಯಾಗ ಒಂದು ಹುಡುಗಿನ ಪ್ರೀತಿ ಮಾಡ್ಯಾನ, ಓದದು ಮರತು ಬಿಟ್ಟಹನ, ಪ್ರೇಮದೊಳಗ ತಿರಗಿ ಹೋಯಿತು ಮಾನ, ವಿದ್ಯೆ ಕೆಟ್ಟು ಹೋಯಿತಣ್ಣ.
ಹಗಲು ರಾತ್ರಿ ಹಕ್ಕಿನ ಚಿಂತೆ ಮಾಡುತ್ತಾನ ರೋಜಾನ, ಒಟ್ಟಿಗೆ ಕೂಳ ಇಲ್ಲ ಹೇನ, ತಾಯಿದು ಚಿಂತೆ ಇಲ್ಲೋ ಸಲಪಾನ, ಕುನ ಎಲ್ಲಿ ಹುಳಿ ತಣ್ಣ.
ಆ ಗೆಳತಿ ಹೇಳಿದ ಮಾತು ಕೇಳುತ್ತನ ನಾಯಿ ಸಮಾನ, ಅಕಿಗಿ ಬೇಡಿದ್ದು ಕೊಡುಸ್ತಾನ, ಎಣ್ಣಿಗೆ ರುಚಿ ಹತ್ತಿತೊಗನ, ಹೇಳುತ್ತಳ ಗೆಳೆಯನ.
ಆ ಬಟ್ಟೆ ಬಾರೆ ಬೇಡಿದು ಹಕ್ಕಿಗೆ ಕೊಡಿಸುತ್ತಾನ ನಮುನ, ಕರ್ಕೊಂಡು ಒಯ್ದು ತಿನ್ನಿಸುತ್ತಾನ ದಿನ್ನ, ರೊಕ್ಕ ಖಾಲಿಯಾಗೋಣ ತಾಯಿ ಬಲ್ಲಿ ಕೇಳ್ತಾನ.
ಆ ತಾಯಿಗೇನು ಗೊತ್ತು ಮಗನ ಹಾಟ ಕೊಡುತ್ತಾಳರಿ ಹಣ, ನನ್ನ ಮಗ ಸಾಲಿಗೆ ಹೋಗುತ್ತಾನ, ಮುಂದ ದೊಡ್ಡ ನೌಕರಿ ತಗೋತಾನ, ಹಿಂಗ ತಿಳಿದಳ ತಾನ.
ಮತ್ತ ಮತ್ತ ಬಂದು ತಾಯಿಗೆ ರಿಪಿ ಹಾಗೆ ಕೇಳುತ್ತಾನ ರಿಹಾಣ, ಸಾಲ್ಯಾಗ ಫೀಸು ಕಟ್ಬೇಕು ನಾನ, ದಿನಕ್ಕೊಂದು ಮಾಡಿಕೇಸಿ ಅವನ್ಯವನ, ಹಾ ಹಾ ಹಣ ಒಯ್ತಿದ ದಿನ್ನ.
ಆ ದಿನ ದುಡದು ಕೆಸಿ ಮುಪ್ಪಿಗೆ ತಾಯಿ ಹಾಗಿದಾಳೋ ಸಣ್ಣ, ತಾಯಿದು ಕ್ಯಾಲಿಲ್ಲ ಸ್ವಲ್ಪ ಹಣ, ಮತ್ತ ಬಂದು ರೊಕ್ಕ ಕೇಳುತ್ತಾನ ಮಾಡುತ್ತಾನ ಕದನ.
ಆ ಮಗನಿಗೆ ಸನುಮತ ಹೇಳುತ್ತಾಳ ತಾಯಿ ಮಾತು ಕೇಳು ನನ್ನ, ಬಡೋತನ ಹಾದಪ್ಪ ಜೀವನ ಎಲ್ಲಿಂದ ತಂದು ಕೊಡಬೇಕು ಹಣ, ಹಾ ಹಾ ಹರಮು ಎಲ್ಲೋ ನನ್ನ.
ತಾಯಿಯ ಮಾತು ಕೇಳಿ ಮಗ ಹಿಂಗ ಹೇಳುತ್ತಹನ, ನಿನಗ ತೊಂಡು ಮಾಡಲಿ ನಾ ಏನ, ಇಲ್ಲದೊಂದು ಹೇಳಬ್ಯಾಡ ನೆವನ, ಕೊಡು ತಂದು ಹಾಣ.
ಆ ಕೊರಳಾಗೇನ ಬಂಗಾರ ಆಭರಣ ಹೊತ್ತಿ ಹಿಟ್ಟಳ ತಾಣ, ಮಗನಿಗೆ ತಂದು ಕೊಟ್ಟಳ ಹಾಣ, ತಗೊಂಡು ಖುಷಿಯಾಗಿ ಹೋಗ್ಯಾನ, ಹಾ ಹಾ ದೊಡ್ಡದಾದೋ ತಾಯಿ ಗುಣ.
ಆ ತಾಯಿ ಬಲ್ಲಿ ರೊಕ್ಕ ತಗೊಂಡುಗಿ ತನ್ನ ಹುಡುಗಿನ ಬೇಡಿದು ಕೊಡುಸೆನ ಆಭರಣ, ಅವನಿಗೆ ತಾಯಿ ಕಕಲತಿ ಏನ ಇಲ್ಲ ರೀ ಸ್ವಲ್ಪನ.
ಆ ಆಭರಣ ನೋಡಿ ಹುಡುಗಿಗೆ ಮನಸ್ಸು ಬಹಳ ಖುಷಿ ಹೈತಣ್ಣ, ಅವನಿಗೆ ಹೇಳುತ್ತಾಳು ಮಾಡಿ ನೆವನ, ನಿನ್ನ ಮ್ಯಾಲ ಹಿಟ್ಟೀನಿ ನನ್ನ ಪ್ರಾಣ, ಹಾ ಹಾ ಹಗಲಿರುಳು ನಿನ್ನ ಧ್ಯಾನ.
ಆ ಹುಡುಗಿ ಹಂದಿದ ಮಾತಿಗೆ ಅವನ ಮನಸ್ಸು ಹಿಗ್ಗಿ ತಣ್ಣ, ಪ್ರೇಮ ಕಾಮದೊಳಗೆ ತಿರುಗಿತು ಮನ, ಆಕಿನ ಮ್ಯಾಲ ಮೋಹ ಹೆಚ್ಚಿನ ಹೇಳಿದ್ದೆ ಕೇಳುತ್ತಾನ.
ಆ ಮತ್ತ ಬಂದು ತಾಯಿಯ ಗೂಡ ಮಾಡುತ್ತಾನರಿ ಕದನ, ನನಗ ಇವತ್ತು ಬೇಕು ಹಣ, ನಲವತ್ತು ಸಾವಿರ ರೂಪಾಯಿ ಹಣ, ಹಾ ಹಾ ತಂದು ಕೊಡವ್ವ ನೀನ.
ಆ ತಾಯಿ ಹಣ ಇಲ್ಲಪ್ಪ ಅಂತ ಹಂದ ತಕ್ಷಣ ಬಾಳ ಸಿಟ್ಟು ಬಂತು ಹವನ, ಜೋರಿಲಿ ಹೊಡೆದನ ತಾಯಿನ ಒಂಟು ಹೋಯಿತು ಪ್ರಾಣ.
ಆ ತಾಯಿಯ ಜೀವ ಹೊಡೆದ ತಕ್ಷಣ ಮಣಿ ಬಿಟ್ಟು ಹೋಗ್ಯಾನ, ನನ್ನ ಗೆಳತಿಗೆ ಹೇಳ್ಬೇಕು ನಾನ, ಹುಡುಗಿ ಬಲಿ ಹೋಗಿ ಹೇಳತಾನ, ಹಾ ಹಾ ಗೆಳೆಯ ಒಬ್ಬ ಜತಿಯಾನ.
ಆ ಕಣ್ಣೀಲಿ ನೋಡಿದ ತಕ್ಷಣ ಅವನಿಗೆ ಹೊಡೆದಂಗಾಯಿತು ಬಾಣ, ಇಬ್ಬರದು ನಡೆದಿತ್ತು ಅವರ ಮಿಲನ, ನೋಡಿ ಹೆದಿ ಹೊಡೆದು ಹೋಯಿತಣ್ಣ, ಹುಚ್ಚು ಹೆದ್ದು ತಿರುಗುತ್ತಾನ.
ಆ ಎಣ್ಣಿನ ಸಲುವಾಗಿ ಅತ್ತ ತಾಯಿದು ಹೊಡೆದ ನರಿ ಪ್ರಾಣ, ಜೀವನ ಹಾಳು ಹೈತು ಸುಮುನ, ಹುಚ್ಚು ಎದ್ದು ತಿರುಗುತ್ತಾನೋ ಬೈಮಾನ, ಹಾ ಹಾ ತಾಯಿ ಶಾಪ ಬಿಡ್ತದೇನ.
ಆ ಮಕ್ಕಳ ಸಲುವಾಗಿ ಹೆತ್ತ ಕರುಳಿನ ಪ್ರೀತಿಯ ಚೀನ, ಮರಿಯಬಾರ್ದು ಹೆತ್ತ ತಾಯಿ ಕೂನ, ಪದ ಕೇಳಿದವರು ಎಲ್ಲ ಜನ ಹಾ ತಿಳಿಯಬೇಕು ಎಣ್ಣ.
ಆ ಮಗಲಿಯ ಹೋರ ಲಾಲ ಸಾಹೇಬ ಶರಣ ಬಾಳ ಸತ್ಯವಹಾನ, ನಿಡಗುಂದಿ ಕವಿಗೊಳದು ಧ್ಯಾನ, ಯಲ್ಲಪ್ಪ ಕತಿಯ ಏಳ್ಯಾನ, ಹಾ ಹಾ bhimaraya ಬರುದಾನ.